ಚಿನ್ನ ಬಹಳಷ್ಟು ಜನಕ್ಕೆ ಅರ್ಥ ಆಗೋದಲ್ಲಿ ಯಾಕೆ ಅದು ಪ್ರತಿದಿನ ರೇಟ್ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ ಅನ್ನೋದು. ಯಾಕೆ ಅಂತಂದರೆ ನಮ್ಮ ದೇಶದಲ್ಲಿ ಚಿನ್ನದ ಉತ್ಪಾದನೆ ಇಲ್ಲ. 99% ಚಿನ್ನವನ್ನು ನಾವು ಹೊರಗಡೆಯಿಂದ ತೆಗೆದುಕೊಳ್ತೀವಿ. ಹಾಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಏನು ಅಂತ ಒಂದು ಕಾಸ್ಟ್ ಇರುತ್ತೆ, ಅದು ಅಲ್ಲಿ ನಿಗದಿ ಆಗುತ್ತೆ. ಸ್ವಾಭಾವಿಕವಾಗಿ ನಾವು ಹೊರಗಡೆಯಿಂದ ತಂದಾಗ ಅದರ ರೇಟ್ ಜಾಸ್ತಿ ಇರುತ್ತೆ. ಇನ್ನು ಈ ಹೊರಗಡೆಯಿಂದ ನಾವು ಅದನ್ನು ತರಬೇಕಾದ್ರೆ ಏನಾಗುತ್ತಪ್ಪ ಅಂತಂದರೆ ನಾವು ಡಾಲರ್ ರೂಪದಲ್ಲಿ ಅದನ್ನು ಪಾವತಿ ಮಾಡಬೇಕಾಗತ್ತೆ. ಹಾಗಾಗಿ ಡಾಲರ್ ಬೆಲೆ ಜಾಸ್ತಿ ಆದಾಗಿಂದೆಲ್ಲ ನಾವು ಅದನ್ನು ಪ್ರೊಕ್ಯೂರ್ ಮಾಡುವಂಥ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿದಿನ ಅಂತಾರಾಷ್ಟ್ರೀಯ ಮಾರುಕಟ್ಟೆ ದರ ಎಷ್ಟು ಮತ್ತು ಡಾಲರ್ ದರ ಎಷ್ಟು ಅನ್ನೋದ್ರ ಮೇಲೆ ಚಿನ್ನದ ದರ ನಿಗದಿ ಆಗುತ್ತೆ. ಇನ್ನು ಈ ಚಿನ್ನ ನಮ್ಮ ದೇಶದ ಒಳಗಡೆ ಬರಬೇಕು ಅಂತಂದಾಗ ಸರ್ಕಾರ ಅದರ ಮೇಲೆ ಕಸ್ಟಮ್ ಡ್ಯೂಟಿ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಚಿನ್ನದ ದರಕ್ಕೆ ನಾವು ತೆರಿಗೆನ ಆ್ಯಡ್ ಮಾಡಬೇಕಾಗುತ್ತೆ ಮತ್ತು ನಾವು ಅಂಗಡಿಯಲ್ಲಿ ಅದನ್ನು ಕೊಂಡಾಗ GST ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಚಿನ್ನದ ದರದ ವ್ಯತ್ಯಾಸ ಪ್ರತಿದಿನ ಬದಲಾವಣೆ ಆಗ್ತಾ ಹೋಗುತ್ತೆ. ಮತ್ತು ನೀವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ದರ ನೋಡಿದಾಗ ಭಾಳಷ್ಟು ಜನ ಹೇಳ್ತಾರೆ ಇವತ್ತಿನ ದುಬಾಯ್ ರೇಟ್ ಇಷ್ಟಿದೆ, ಬಟ್ ಇಂಡಿಯಾದಲ್ಲಿ ಜಾಸ್ತಿ ಇದೆ ಅಂತ. ಯಾಕೆ ಅಂತಂದರೆ ಅಲ್ಲಿ ಕಸ್ಟಮ್ ರೇಟ್ ಇರುತ್ತೆ ಮತ್ತು GST ಇರುತ್ತೆ ಮತ್ತು ಯಾವ ಅಂಗಡಿಯವರು ನಿಮಗೆ ಮಾರ್ತಾ ಇರ್ತಾರೆ ಅವರ ಲಾಭ ಮತ್ತು ಅದಕ್ಕೆ ಮಾಡುವಂಥ ತಗಲುವಂಥ ಮೇಕಿಂಗ್ ಚಾರ್ಜಸ್ಸು, ವೇಸ್ಟೇಜು ಅದೆಲ್ಲ ಇರುತ್ತೆ.